ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಸ್ಮತಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಶಾರದಾ ಶರನ್ನವರಾತ್ರಿಯಲ್ಲಿ ದೇವಿಯ ಆರಾಧನೆ ಅತ್ಯಂತ ವಿಶೇಷತೆಯನ್ನು, ಮಹತ್ವವನ್ನು, ಪ್ರಾಧಾನ್ಯತೆಯನ್ನು ಹೊಂದಿದೆ. ಅದರಲ್ಲೂ ಈ ನವರಾತ್ರಿಯ ಸಂದರ್ಭಗಳಲ್ಲಿ ನವದುರ್ಗಾ ಸ್ವರೂಪದ ಧ್ಯಾನ, ಪೂಜೆ, ಆ ತತ್ವಚಿಂತನೆಗಳು ನಮಗೆ ಮತ್ತಷ್ಟು ಅನುಗ್ರಹವನ್ನು ಮಾಡುವಂಥದ್ದಾಗಿದೆ. ಈ ನವದುರ್ಗಾ ದೇವಿಯರ ಚಿಂತನೆಯು ದೇವಿ ಮಾಹಾತ್ಮೆ ಅಥವಾ ದುರ್ಗಾ ಸಪ್ತಶತಿಯಲ್ಲಿ ಪ್ರಾರಂಭದಲ್ಲೇ ದೇವಿಯ ಕವಚವಿದೆ. ಆ ಕವಚದಲ್ಲಿ ಬ್ರಹ್ಮದೇವ ಮಾರ್ಕಂಡೇಯ ಮಹರ್ಷಿಗಳಿಗೆ ಹೇಳಿದಂತೆ ಆ ಕವಚದಲ್ಲಿ ವರ್ಣನೆ ಮಾಡಿದ್ದಾರೆ. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಕಂ ನವಮಂ ಸಿದ್ಧಿದಾತ್ರೀ ಚ ನವದುರ್ಗಾ ಪ್ರಕೀರ್ತಿತಾ. ಇಂತಹ ಮಹಿಮಾನ್ವಿತವಾದ ನವದುರ್ಗೆಯರ ಸ್ವರೂಪ ಚಿಂತನೆ, ತತ್ವಚಿಂತನೆ, ಇದನ್ನು ಈ ನವರಾತ್ರಿ ಸಂದರ್ಭದಲ್ಲಿ ನಾವು ಸಹ ಒಂದೊಂದು ದಿನ ಒಂದೊಂದು ದೇವಿಯರ ಸ್ವರೂಪವನ್ನು, ತತ್ವವನ್ನು ತಿಳಿಯುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ತನ್ಮೂಲಕ ಈ ನವರಾತ್ರಿಯಲ್ಲಿ ದೇವಿ ದುರ್ಗೆಯ ಆರಾಧನೆಯನ್ನು ಅರ್ಥಪೂರ್ಣವಾಗಿ ಶ್ರದ್ಧಾ ಭಕ್ತಿಗಳಿಂದ ಆಚರಿಸುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ, ಪ್ರಥಮಂ ಶೈಲಪುತ್ರೀ. ಆದಿಶಕ್ತಿಯು ದಕ್ಷಪುತ್ರಿಯಾಗಿ ಸತಿ ಎಂಬ ನಾಮದಿಂದ ಅವತಾರ ಮಾಡಿದ್ದಳು. ದಕ್ಷನು ಶಿವನಿಗೆ ಅವಮಾನ ಮಾಡಿದ ಅನ್ನುವಂಥ ವಿಚಾರಕ್ಕೆ ಸಹಿಸದಂಥ ಸತೀದೇವಿಯು ಯೋಗಾಗ್ನಿಯಲ್ಲಿ ತನ್ನ ಶರೀರವನ್ನು ದಹಿಸಿಕೊಂಡಳು. ಅದಾದ ಮೇಲೆ ತಾರಕಾಸುರಾದಿಗಳ ಹಾವಳಿಯಿಂದಾಗಿ ದೇವತೆಗಳು ಬಹಳವಾಗಿ ಬಳಲಿ ನೊಂದು ಋಷಿ ಮುನಿಗಳ ಸಹಿತವಾಗಿ ಸೇರಿ ಆದಿಶಕ್ತಿಯನ್ನು ಪ್ರಾರ್ಥನೆ ಮಾಡ್ತಾರೆ. ಆಗ ಜಗನ್ಮಾತೆಯು ಅವರಿಗೆ ದರ್ಶನವನ್ನು ಕೊಟ್ಟು ಅಭಯವನ್ನು ಕೊಟ್ಟು ಹೇಳ್ತಾಳೆ, ನಾನು ಈಗ ಹಿಮವಂತ ಹಾಗೂ ಮೇನಾದೇವಿಯರಿಗೆ ಮಗಳಾಗಿ ಅವತರಿಸಿ ಬಂದು ಪರಮೇಶ್ವರನ ಅರ್ಧಾಂಗಿಯಾಗಿ ನಿಮ್ಮೆಲ್ಲರ ಕಷ್ಟಗಳನ್ನು ದೂರ ಮಾಡುತ್ತೇನೆ ಅಂತ ಹೇಳಿ ಅಭಯವನ್ನು ಕೊಡ್ತಾಳೆ. ಅದರಂತೆಯೇ ಪರ್ವತಗಳಿಗೆಲ್ಲ ರಾಜನಾದಂಥ ಹಿಮವಂತನು ಮೇನಾದೇವಿ ಇಬ್ಬರು ತಪಸ್ಸನ್ನು ಮಾಡಿ ಆ ಜಗದಂಬೆಯನ್ನು ಮಗಳಾಗಿ ಪಡೀತಾರೆ. ಶೈಲ ಅಂತಂದರೆ ಪರ್ವತಗಳು ಅಂತ. ಅಂತಹ ಶೈಲೇಂದ್ರನಾದಂಥ, ಅಂದರೆ ಪರ್ವತಗಳಿಗೆಲ್ಲ ಇಂದ್ರನ ಸ್ವರೂಪದಲ್ಲಿರಬಹುದಾದಂಥ ಅವನು ಹಿಮವಂತ. ಅಂತಹ ಹಿಮವಂತನ ಮಗಳಾಗಿ ಆ ತಾಯಿ ಅವತರಿಸಿ ಬಂದು ಶೈಲಪುತ್ರಿ ಎಂಬ ನಾಮದಿಂದ ಪ್ರಸಿದ್ಧಿಯನ್ನು ಹೊಂದುತ್ತಾಳೆ ಅಂತ.
ಈ ನವದುರ್ಗೆಯರಲ್ಲಿ ಯಾಕೆ ಮೊದಲು ಶೈಲಪುತ್ರೀ ಅನ್ನುವಂಥ ದೇವಿಯನ್ನು ಸ್ಮರಣೆ ಮಾಡಿದ್ದಾರೆ ಅಂತಂದರೆ, ಆ ಆದಿಶಕ್ತಿಯು ಲೀಲೆಯಿಂದ ಹಿಮವಂತನ ಮನೆಯಲ್ಲಿ ಶಿಶುವಾಗಿ ಬಾಲೆಯಾಗಿ ಬೆಳೀತಾಳೆ. ನೋಡಿ, ನಾವೆಲ್ಲರೂ ಸಹ ದೇವಿಯ ಉಪಾಸನೆಯಲ್ಲಿ ಏನೂ ತಿಳಿಯದ ಬಾಲರಾಗಿ ಆ ಸ್ಥಾಯಿಯಿಂದ ಅಮ್ಮನ ಪೂಜೆಯನ್ನು ಆರಂಭ ಮಾಡುತ್ತೇವೆ. ಹಾಗೆ ಆರಂಭದ ಹಂತವನ್ನೇ ಶೈಲಪುತ್ರೀ ಅನ್ನುವ ಸಂಕೇತದಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗಾಗಿ ನಾವೂ ಸಹ ಆ ದೇವಿಯನ್ನ ಬಾಲಭಾವದಿಂದ ಪೂಜೆಯನ್ನ, ಧ್ಯಾನವನ್ನ, ಸಾಧನೆಯನ್ನ ಆರಂಭ ಮಾಡಿ ಕೊನೆಗೆ ಎಲ್ಲಿಗೆ ಹೋಗಿ ನಿಲ್ಲಬೇಕು ಅಂದರೆ ಸಿದ್ಧಿಯನ್ನು ಹೊಂದುವ ತನಕ ಕಠಿಣವಾದ ನಿರಂತರವಾದ ಸಾಧನೆ ಉಪಾಸನೆ ಮಾಡಬೇಕು ಅನ್ನುವುದರ ಸಂಕೇತವನ್ನ ಹೇಳ್ತಾ ಇದೆ ಅಂತ. ಮತ್ತೊಂದು ದೃಷ್ಟಿಯಲ್ಲಿ ಈ ಶೈಲ ಅಂತಂದ್ರೆ ಈ ಪರ್ವತ ಕೆಳಭಾಗದಲ್ಲಿ ಅಂದರೆ ಭೂಮಿಯ ಜೊತೆಗೆ ಅಂಟಿರುವಾಗ ತುಂಬ ವಿಸ್ತಾರವಾಗಿರುತ್ತೆ. ಈ ವಿಸ್ತಾರವಾಗಿದ್ದ ಶೈಲವು ಅಂದರೆ ಪರ್ವತವು ಬರ್ತಾ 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 ಮೇಲೆ ಹೋಗ್ತಾ ಹೋಗ್ತಾ ಗಾತ್ರವು ಅದರ ಆವರಣಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಕೊನೆಗೆ ಬೆಟ್ಟದ ತುದಿಯಲ್ಲಿ ಆ ಆವರಣ ರಹಿತವಾಗಿ ಸಣ್ಣದಾಗಿಬಿಡುತ್ತೆ. ಹಾಗೆಯೇ ನಾವೂ ಸಹ ಸಾಧನೆಯ ಆರಂಭದಲ್ಲಿ ಲೌಕಿಕವಾದ ಅನೇಕ ವಿಸ್ತಾರವಾದ ವಿಷಯಗಳನ್ನೇ ಮನಸ್ಸಿನಲ್ಲಿ ಹೊತ್ತಿರ್ತೇವೆ. ಅದು ದೊಡ್ಡ ದೊಡ್ಡ ಆವರಣಗಳು. ಆದರೆ ದೇವಿಗಾಗಿ ನಾವು ಸಾಧನೆಯನ್ನು ಆರಂಭ ಮಾಡಿದರೆ ಆ ದೇವಿಯು ನಮಗಿರುವ ಈ ಲೌಕಿಕವಾದ ಮಾಯಾ ಆವರಣಗಳನ್ನೂ ಕಡಿಮೆ ಮಾಡಿ ಕೊನೆಗೆ ಆ ಸಾಧನೆಯಲ್ಲಿ ತಟ್ಟ ತುದಿಗೆ ಹೋಗಿ ನಿಂತಾಗ ಆವರಣರಹಿತವಾದ ಮಾಯಾರಹಿತವಾದ ಮೋಕ್ಷವನ್ನು ಕೊಟ್ಟು ಅನುಗ್ರಹಿಸುವಂಥವಳು ಶೈಲಪುತ್ರೀ. ಹಾಗಾಗಿ ಮೊಟ್ಟ ಮೊದಲನೆಯ ನವದುರ್ಗಾ ದೇವಿಯರಲ್ಲಿ ಶೈಲಪುತ್ರೀ ಎನ್ನುವುದನ್ನು ಹೇಳಿದ್ದಾರೆ. ಇದೊಂದು ವಿಶೇಷವಾದಂಥ ಧ್ವನಿ ಅರ್ಥ. ಇನ್ನು ಶೈಲಪುತ್ರಿಯ ಧ್ಯಾನ ಶ್ಲೋಕವನ್ನು ನೋಡುವುದಾದರೆ, ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತಶೇಖರಾಂ ವೃಷಾರೂಢಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನಿ ಪೂರ್ಣೇಂದು ನಿಭಾಂ ಗೌರೀಂ ಮೂಲಾಧಾರಸ್ಥಿತಾಂ ಪ್ರಥಮದುರ್ಗಾಂ ತ್ರಿನೇತ್ರಾಂ ಪಟ್ಟಾಂಬರ ಪರಿಧಾನಾಂ ರತ್ನಕಿರೀಟಿನಾಂ ನಾನಾಲಂಕಾರ ಭೂಷಿತಾಂ ಪ್ರಫುಲ್ಲವದನಾಂ ಪಲ್ಲವಾಧಾರಂ ಕಾಂತಾ ಕಪೋಲಾಂ ತುಂಗಕುಚಾಂ ಕಮನೀಯಾಂ ಲಾವಣ್ಯ ಸ್ನೇಹಮುಖೀಂ ಕ್ಷೀಣಮಧ್ಯಾಂ ನಿತಂಬಿನೀಂ ಅಂತ ಹೇಳಿ ಆ ಶೈಲಪುತ್ರಿಯ ಧ್ಯಾನ ಶ್ಲೋಕವನ್ನು ಹೇಳಿದ್ದಾರೆ. ಅಮ್ಮ, ಹೇ ಶೈಲಪುತ್ರಿಯೇ, ನಿನಗೆ ನಮಸ್ಕಾರ.
ನೀನು ಚಂದ್ರನನ್ನ ಧಾರಣೆ ಮಾಡಿದ್ದೀಯ, ವೃಷಭಾರೂಢಳಾಗಿದ್ದೀಯ, ಶೂಲವನ್ನು ಹಿಡಿದಿದ್ದೀಯ, ಪರಿಪೂರ್ಣವಾದ ಪೂರ್ಣಿಮಾ ಚಂದ್ರನಂತೆ ನಿನ್ನ ಮುಖ ಕಮಲವು ಕಾಂತಿಯಿಂದ ಹೊಳೆಯುತ್ತಿದೆ. ಹೇ ತ್ರಿನೇತ್ರಧರಳೆ, ದಿವ್ಯವಾದ ರತ್ನ ಕಿರೀಟವನ್ನ ಧರಿಸಿರುವಂಥ ಅವಳೆ, ಅನೇಕ ವಿಧವಾದಂಥ ಆಭರಣಗಳಿಂದ ಶೋಭಾಯಮಾನವಾಗಿ ಕಾಣುತ್ತಿರುವ ಪ್ರಸನ್ನ ವದನೆಯಾದಂಥ ಕಮಲದಂಥ ಮುಖವನ್ನು ಹೊಂದಿರುವಂಥ ದೇವಿಯೇ, ನೀನು ಕಮನೀಯಳಾಗಿದ್ದೀಯ, ಲಾವಣ್ಯವತಿಯಾಗಿದ್ದೀಯಮ್ಮ ಅಂತ ಹೇಳಿ ಈ ಶೈಲಪುತ್ರಿಯನ್ನ ಧ್ಯಾನ ಮಾಡಿದ್ದಾರೆ. ಇನ್ನು ಈ ದೇವಿಯನ್ನ ನಾವು ನಮ್ಮ ಶರೀರದಲ್ಲಿ ಯಾವ ಸ್ಥಾನದಲ್ಲಿ ಪ್ರಾರ್ಥನೆ ಮಾಡಬೇಕು ಅನ್ನುವುದನ್ನು ಹೇಳಿದ್ದಾರೆ. ಮೂಲಾಧಾರಾ ಸ್ಥಿತಾಂ ಪ್ರಥಮ ದುರ್ಗಾಂ, ಮೂಲಾಧಾರ ಚಕ್ರ, ಆ ಬೆನ್ನುಹುರಿಯ ಕೊನೆಯ ಭಾಗದಲ್ಲಿರಬಹುದಾದ ಆ ಸ್ಥಾನದಲ್ಲಿ ಈ ಶೈಲಪುತ್ರಿಯನ್ನ ಅನುಸಂಧಾನ ಮಾಡಬೇಕು ಅಂತ ಹೇಳಿದ್ದಾರೆ. ಇಂತಹ ಶೈಲಪುತ್ರಿಯ ಪ್ರಾರ್ಥನೆಯಿಂದ, ಉಪಾಸನೆಯಿಂದ ನಮಗೆ ಎಲ್ಲ ವಿಧವಾದಂಥ ವಾಂಛಿತಾರ್ಥ ಫಲಗಳು ಸಿದ್ಧಿಯಾಗತ್ತೆ. ಧನ, ಧಾನ್ಯ, ಐಶ್ವರ್ಯ ಸಿಗುವುದಲ್ಲದೆ ನಮ್ಮ ಮೋಹವನ್ನು ನಾಶ ಮಾಡಿ ಭವಸಾಗರವನ್ನು ದಾಟಿಸಿ ಭಕ್ತಿ ಮುಕ್ತಿಯನ್ನು ನೀಡುವಂಥವಳು ಅಂತ ಹೇಳಿ ಆ ಶೈಲಪುತ್ರಿಯನ್ನು ಪ್ರಾರ್ಥನೆ ಮಾಡಿದ್ದಾರೆ. ಇಂತಹ ಪ್ರಥಮ ದುರ್ಗಾ ಸ್ವರೂಪಳಾದಂಥ ದೇವಿಗೆ, ಶೈಲಪುತ್ರಿಗೆ ಶಿರಸ ಮನಸ ವಂದಿಸುತ್ತ ನಾಳೆ ದ್ವಿತೀಯಂ ಬ್ರಹ್ಮಚಾರಿಣಿ ಅನ್ನುವಂಥ ದೇವಿಯನ್ನು ಕುರಿತು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.